ನಾಡಿನಾದ್ಯಂತ ಇಂದು ಗಾಂಧಿ ಜಯಂತಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿಯ ಸಂಭ್ರಮಾಚರಣೆ ನಡೆಯುತ್ತಿದ್ದು, ಕಾಫಿನಾಡು ಚಿಕ್ಕಮಗಳೂರಿನ ಜಿಲ್ಲಾ ಕಚೇರಿಯಲ್ಲಿ ಸಂಭ್ರಮದಿಂದ ಆಚರಿಸಲಾಯಿತು. ಜಿಲ್ಲಾಡಳಿತದ ವತಿಯಿಂದ ಸ್ವತಂತ್ರ ಹೋರಾಟ ಸಮಯದಲ್ಲಿ ಮಹಾತ್ಮ ಗಾಂಧೀಜಿಯವರು ಬಂದು ಸ್ವಾತಂತ್ರ್ಯ ಹೋರಾಟದ ಕಿಚ್ಚನ್ನ ಸ್ಥಳೀಯ ಜನರಲ್ಲಿ ಪಸರಿಸಿದ ಸವಿ ನೆನಪಿಗಾಗಿ ಸ್ಥಾಪಿಸಲಾಗಿರುವ ಗಾಂಧಿ ಪ್ರತಿಮೆಗೆ ಶಾಸಕರು ಹಾಗೂ ಅಧಿಕಾರಿಗಳಿಂದ ಪುಷ್ಪಾರ್ಚನೆ ಮಾಡಿ ನಮನ ಸಲ್ಲಿಸಲಾಯಿತು. ನಂತರ ಭಗವದ್ಗೀತೆ, ಕುರಾನ್, ಬೈಬಲ್ಗಳ ಗಾಂಧೀಜಿಯ ನಂಬುಗೆಗಳನ್ನ ಪಠಣ ಮಾಡಿ ಮಹಾತ್ಮರಿಗೆ ಗೌರವ ಸಲ್ಲಿಸಲಾಯಿತು.
ಪತ್ರಿಕಾ ಸ್ನೇಹಿತರೆ, ಇವತ್ತು ನೂರೈವತ್ತೈದನೇ ಮಹಾತ್ಮ ಗಾಂಧೀಜಿಯವರ ಜಯಂತಿ ದಿನ ನಮ್ಮ ಚಿಕ್ಕಮಗಳೂರಿನಲ್ಲಿ ಈ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ಭಾಳ ಸಂತೋಷದ ವಿಚಾರ. ಅದರಲ್ಲೂ ವಿಶೇಷವಾಗಿ ಮಹಾತ್ಮ ಗಾಂಧೀಜಿಯವರು ನಾವು ನಿಂತಿರ್ತಕ್ಕಂಥ ಇದೇ ಕಚೇರಿಗೆ ಭೇಟಿ ಕೊಟ್ಟಂಥ ಜಾಗದಲ್ಲಿ ಅವರ ಜಯಂತಿಯನ್ನು ಮಾಡ್ತಾ ಇರ್ತಕ್ಕಂಥದ್ದು ಭಾಳ ಅಭಿನಂದನಾರ್ಹ. ಸತ್ಯ, ಅಹಿಂಸೆ, ತ್ಯಾಗದ ಮುಖಾಂತರ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡ್ಲಿಕ್ಕೆ ದುಡಿದಂಥ ಮಹಾನ್ ನಾಯಕ ರಾಷ್ಟ್ರಪಿತ. ಬಹುಶಃ ಸತ್ಯ, ಅಹಿಂಸೆ ಮುಖಾಂತರ ಏನಾದರೂ ಯಾವ್ದಾರ ದೇಶಕ್ಕೆ ಹೋರಾಟವನ್ನು ತಂದುಕೊಟ್ಟು ಸ್ವಾತಂತ್ರ್ಯ ತಂದುಕೊಂಡಂಥ ವ್ಯಕ್ತಿ ಇಡೀ ಪ್ರಪಂಚದಲ್ಲಿ ಯಾರು ಒಬ್ಬ ಮಹಾನ್ ಪುರುಷ ಇದ್ದರೆ ಅದು ನಮ್ಮ ಮಹಾತ್ಮ ಗಾಂಧೀಜಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಎರಡನೇ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ನೂರಿಪ್ಪತ್ತೊಂದನೇ ಜಯಂತಿಯ ದಿನ ಇವತ್ತು ಇಲ್ಲಿ ನಡೀತಾ ಇರ್ತಕ್ಕಂಥದ್ದು ಭಾಳ ಸಂತೋಷ. ಅವರ ವಾಕ್ಯ ಜೈ ಜವಾನ್ ಜೈ ಕಿಸಾನ್ ಅಂತೇಳಿ. ಬಹುಶಃ ಅವರು ಎರಡನೇ ಪ್ರಧಾನಿ ಆದಂಥ ಸಂದರ್ಭದಲ್ಲಿ ಒಂದಷ್ಟು ಆಹಾರಕ್ಕೆ ಹಾಹಾಕಾರ ಉಂಟಾದಂಥ ಸಂದರ್ಭದಲ್ಲಿ ಇಡೀ ದೇಶಕ್ಕೆ ಒಂದು ಕರೆ ಕೊಡ್ತಾರೆ, ಪ್ರತಿ ಸೋಮವಾರ ಉಪವಾಸ ಇದ್ದು ಆಹಾರ ಕೊರತೆಯನ್ನು ನೀಗಿಸಬೇಕು ಅಂತ. ಅವರು ಸಾವಿರದ ಒಂಬೈನೂರ ಅರವತ್ನಾಲ್ಕನೇ ಇಸ್ವಿನಲ್ಲಿ ಕೊಟ್ಟಂಥ ಆ ಏನು ವಾಕ್ಯ ಇದೆ, ಸ್ಲೋಗನ್ನು, ಇವತ್ತು ನಮ್ಮಲ್ಲಿ ಇಡೀ ದೇಶದಲ್ಲಿ ಹಲವಾರು ಜನ, ಬಹುತೇಕ ಜನ ಸೋಮ ಸೋಮವಾರ ಉಪವಾಸ ಇದ್ದು ಅದನ್ನು ಆಚರಣೆ ಮಾಡೋದ್ರ ಮುಖಾಂತರ ದೇಶದ ಆಹಾರ ಭದ್ರತೆಯನ್ನು ಒದಗಿಸ್ತಾರೆ. ಅಂಥ ಮಹಾನ್ ವ್ಯಕ್ತಿಯ ಜಯಂತಿಯನ್ನು ಇಂದು ಮಾಡ್ತಿರೋದು ಭಾಳ ಸಂತೋಷ ಅಂತೇಳಿ ಮತ್ತೊಮ್ಮೆ ಎಲ್ಲರಿಗೂ ಗಾಂಧಿ ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿಯ ಶುಭಾಶಯಗಳನ್ನೇ ನನ್ನ ಮಾತು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ಈ ಜಯಂತಿಯ ಸಂದರ್ಭ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜಯಂತಿಯ ಈ ಶುಭ ಸಂದರ್ಭದಲ್ಲಿ ರಾಷ್ಟ್ರದಾದ್ಯಂತ ಹಮ್ಮಿಕೊಂಡಿರ್ತಕ್ಕಂಥ ಈ ಜಯಂತಿಯನ್ನು ಅತ್ಯಂತ ಸಂಭ್ರಮದಿಂದ, ಸಂತೋಷದಿಂದ ರಾಷ್ಟ್ರದ ಪ್ರತಿಯೊಬ್ಬರು ಪುಟಾಣಿ ಮಕ್ಕಳಿಂದ ಎಲ್ಲರೂ ಕೂಡ ಆಚರಿಸ್ತಾ ಇರ್ತಕ್ಕಂಥ ಶುಭ ಸಂದರ್ಭದಲ್ಲಿ ಎಲ್ರಿಗೂ ಈ ಜಯಂತಿಯ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ರಾಷ್ಟ್ರಪಿತ ಅಂತ ಹೇಳಿದರೆ ಅದಕ್ಕೆ ಇನ್ನೊಂದು ಸರಿಸಾಟಿ ಯಾರಿಲ್ಲ, ಮಹಾತ್ಮ ಗಾಂಧಿಯವರೇ ಸರಿಸಾಟಿ ಅದಕ್ಕೆ. ಹಾಗಾಗಿ ಸತ್ಯಮೇವ ಜಯತೆ ಅನ್ನೋ ವಿಚಾರ ಇದೆಯಲ್ಲ, ಅದನ್ನು ಈಗಾಗಲೇ ಮೂರು ಜನ ಪಠಣ ಮಾಡಿದರು. ಇವತ್ತು ಭಗವದ್ಗೀತೆ ಇರ್ಬೋದು, ಕುರಾನ್ ಇರ್ಬೋದು, ಬೈಬಲ್ ಇರ್ಬೋದು, ಎಲ್ಲ ಧರ್ಮಗಳ ಸಾರಾಂಶ ಒಂದೇ. ಇವತ್ತು ಸರ್ವ ಜನಾಂಗದ ಶಾಂತಿಯ ತೋಟ ಅಂತೇಳಿ ನೆಲೆನೀಡು ಆಗಬೇಕಾಗಿದೆ. ಆಗ ವಿಚಾರದಲ್ಲಿ ಇವತ್ತು ಕೂಡ ನಾವು ಮಾತಾಡ್ತಾ ಇದ್ವಿ. ಅದು ಮಾತಿಗೆ ಉಳಿದಿದೆ ಬಿಟ್ಟರೆ ಕೃತಿಯಲ್ಲಿ ಆಗ್ತಕ್ಕ ಆಗಿರ್ತಕ್ಕಂಥ ವಿಚಾರವನ್ನು ಒಮ್ಮೆ ನಾವೆಲ್ಲ ಆತ್ಮಾವಲೋಕನ ಮಾಡ್ಕೋಬೇಕಾದಂಥ ಪರಿಸ್ಥಿತಿ ಇವತ್ತು ನಮ್ಮ ಮುಂದೆ ಇದೆ. ಸತ್ಯಮೇವ ಜಯತೆ ಬರೀ ಸ್ಲೋಗನ್ಗೆ ಸೀಮಿತ ಆಗಬಾರ್ದು, ಅದು ಕಾರ್ಯಗತ ಆಗಬೇಕು ಅನ್ನೋದೇ ಮಹಾತ್ಮ ಗಾಂಧಿಯವರ ಬಹುದೊಡ್ಡ ಅಭಿಲಾಷೆ ಆಗಿತ್ತು. ಅದನ್ನು ನಾವೆಲ್ಲರೂ ಕೂಡ ಮಾಡಬೇಕಾದಂಥ ಸಂದರ್ಭ ಇವತ್ತು. ಇನ್ನು ನಮ್ಮ ಈ ಮುಂದಿನ ಪೀಳಿಗೆಗೆ ಅವರ ಏನು ಬಿಟ್ಟು ಹೋಗಿರ್ತಕ್ಕಂಥ ವಿಚಾರಧಾರೆಗಳನ್ನು ತಿಳಿಸ್ತಕ್ಕಂಥ ವಿಚಾರ ಇನ್ನೂ ಹೆಚ್ಚು ಹೆಚ್ಚು ನಮ್ಮ ವಿಶೇಷವಾಗಿ ಶಿಕ್ಷಣ ಸಂಸ್ಥೆಯಲ್ಲಿ ಕಲಿತಕ್ಕಂಥ ನಮ್ಮ ಮಕ್ಕಳಿಗೆ, ಅಲ್ಲೂ ಪುಟಾಣಿ ಮಕ್ಕಳಿಗೆ, ಪ್ರೈಮರಿ ಶಾಲೆಯ ಮಕ್ಕಳಿಂದ ಹಿಡಿದು ಹೈಸ್ಕೂಲ್ನವರೆಗೆ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಆದರ್ಶ ತತ್ವ ಸಿದ್ಧಾಂತಗಳ ಬಗ್ಗೆ ಹೆಚ್ಚಿನ ಹೆಚ್ಚಿನ ಪಠ್ಯಪುಸ್ತಕಗಳು ಆಚೆ ಬರಬೇಕು.
ಮಹಾತ್ಮ ಗಾಂಧಿಯವರ ಜನ್ಮ ಜನ್ಮ ದಿನಾಚರಣೆಯ ಶುಭಾಶಯನ ಎಲ್ರಿಗೂ ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅವರು ಚಿಕ್ಕ ಬಾಲ್ಯ ವಯಸ್ಸಿನಲ್ಲಿ ಅನೇಕ ದುಶ್ಚಟಗಳಿಗೆ ಬಲಿಯಾಗಿದ್ದಂಥವರು. ಅಕ್ಕ ಅವರು ಸತ್ಯ ಹರಿಶ್ಚಂದ್ರ ನಾಟಕದಿಂದ ಅವರ ಜೀವನನ ಪರಿವರ್ತನೆಗೊಳಿಸ್ಕೊಂಡು ಅವರು ಸತ್ಯಕ್ಕೆ ಎಷ್ಟು ಯಾವತ್ತಿದ್ರೂ ಜಯ ಸಿಗುತ್ತೆ ಅಂತಕ್ಕಂಥದ್ದನ್ನು ಸತ್ಯಾಂಶನ ಅರಿತುಕೊಂಡಂತಹ ಮಹಾನ್ ವ್ಯಕ್ತಿ ಅವರು. ಅವರು ಮಹಾ ಮಹಾತ್ಮ ಅಂತ ಹೆಸರು ಬರಲಿಕ್ಕೆ ಪ್ರತಿಯೊಬ್ಬ ಮನುಷ್ಯ ನಾವು ಈ ಭೂಮಿ ಮೇಲೆ ಹುಟ್ಟಿದ್ದೀವಿ, ಮಹಾತ್ಮ ಅಂತಕ್ಕಂಥ ನಾಮಫಲಕನ ಹಾಕೊಳ್ಳಿಕ್ಕೆ ತುಂಬ ಶ್ರಮ ಪಡ್ತೀವಿ. ಅವರು ಸಮಾಜ ಸೇವಕ, ಸಮಾಜ ಚಿಂತನೆಯ ಯಾವ ರೀತಿ ನಮ್ಮ ದೇಶದ ಅಭಿವೃದ್ಧಿನ ಎಲ್ಲ ರಂಗದಲ್ಲೂ ಅಭಿವೃದ್ಧಿನ ಅವರು ಬಯಸ್ತಾ ಬಂದರು. ಬಡವನಿಂದ ಶ್ರೀಮಂತನವರೆಗೂ ತಮ್ಮ ಸೇವೆನ ಮಾಡ್ತಾ ಬಂದರು. ಹಾಗಾಗಿ ಜನಗಳು ಪ್ರೀತಿಯಿಂದ ಕೊಟ್ಟಿರ್ತಕ್ಕಂಥ ನಾಮಫಲಕನೇ ಈ ಮಹಾತ್ಮ ಅಂತಕ್ಕಂಥದ್ದು. ನಾವು ಇವತ್ತು ಸಹ ಅವ್ರನ್ನ ಮಹಾತ್ಮ ಗಾಂಧಿ ಅಂತಲೇ ಕರಿತಾ ಬಂದಿರೋದು. ಮೋಹನದಾಸ್ ಅಂತ ಎಲ್ಲೂ ನಾವು ಕರೆಯಲ್ಲ ಅವರ ಮೂಲ ಹೆಸರನ್ನು. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಸಹ ನಮ್ಮ ದೇಶದ ಪ್ರಧಾನಿ. ಅವರು ರೈತರಿಗೆ ಮತ್ತು ಸೈನಿಕರಿಗೆ ಹೆಚ್ಚಿನ ಆದ್ಯತೆನ ಕೊಟ್ಟಿದ್ದರು. ಈ ದೇಶದ ರೈತರು ಮತ್ತು ಸೈನಿಕರು ಭದ್ರತೆಯಾಗಿ ಇದ್ದರೆ, ಭದ್ರವಾಗಿದ್ದರೆ ನಮ್ಮ ದೇಶ ಸುಭಿಕ್ಷವಾಗಿದೆ ಅಂತಕ್ಕಂಥದ್ದನ್ನು ಅವರು ತೋರಿಸ್ಕೊಟ್ಟಿದ್ದಾರೆ. ಬಡವರ ಪರವಾಗಿರ್ತಕ್ಕಂಥ ಪ್ರಧಾನಮಂತ್ರಿ ಅವರಾಗಿದ್ದಾರೆ. ಧನ್ಯವಾದ.
Suddi eighteen ಸದಾ ನಿಮ್ಮೊಂದಿಗೆ.